ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯುವ ಮುನ್ನ ನೀವು ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಷಯದ ಬಗ್ಗೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಪೂಜಾ ಮದುವೆ ನಿಲ್ಲಿಸಲು ಚೌಟ್ರಿ ಕಡೆಗೆ ಬರ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಸುಂದ್ರಿ ಪೂಜನನ್ನು ತಿಡುಕುತ್ತಾ ನಿಂತಿರ್ತಾಳೆ. ಎಲ್ಲೋದಳು ಈ ಪೂಜಾ, ಎಲ್ಲೂ ಸದ್ದೇ ಇಲ್ವಲ್ಲ, ಎಲ್ಲ ಟೈಮ್ಲೂ ಇದೇ ಥರ ಕೈ ಕೊಡ್ತಾಳಲ್ಲ ಈ ಹುಡುಗಿ ಎಂದ್ಕೊಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಅವಳು ಎಲ್ಲೋದ್ರೂ ನೋಡೋಣ ಅಂದ್ಬಿಟ್ಟು ಸುಂದ್ರಿ ಪೂಜನಿಗೆ ಫೋನ್ ಮಾಡ್ತಾಳೆ. ಇದೇ ವಿಚಾರವಾಗಿ ಪೂಜನ ಜೊತೆ ಮಾತಾಡ್ತಿರ್ತಾಳೆ ಸುಂದ್ರಿ. ಏ ಎಲ್ಲೇ ಹೋಗ್ಬಿಟ್ಟಿದೀಯ ಪೂಜಾ, ಏನು ಮಾಡ್ತಿದ್ದೀಯೇ ಅಂತ ಹೇಳಿದಾಗ, ಇಲ್ಲ ಸುಂದ್ರಿ, ನಾನು ಆಲ್ರೆಡಿ ನಾನು ಚೌಟ್ರಿ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕನಿಗೆ ಎಷ್ಟೊಂದು ಇದರಿಂದ ಎಷ್ಟು ದ್ರೋಹ ಆಗುತ್ತೆ ಗೊತ್ತಾ, ನಮ್ಮ ಭಾವ ಎಷ್ಟು ದ್ರೋಹ ಮಾಡ್ತಾರೆ, ಏನಾದ್ರು ಮಾಡಿ ಆ ಮದುವೆನ ನಾನು ನಿಲ್ಲಿಸಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ನಮ್ಮ ಅಕ್ಕನಿಗೆ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಈ ಮ ವಿಚಾರ ಗೊತ್ತಾಗಬಾರ್ದು ಅಂತ ಸುಂದರಿ ಜೊತೆಲಿ ಮಾತಾಡ್ತಿರ್ತಾಳೆ. ಮತ್ತೊಂದು ಕಡೆ ಕುಸುಮ ಮಗನ ಮದುವೆ ವಿಚಾರವನ್ನು ನೋಡಿ, ನಾನು ಏನಾದ್ರು ಮಾಡಿ ಈಗ ನನ್ನ ಮದುವೆನ ನಾನು ನಿಲ್ಲಿಸಲೇಬೇಕು, ಇಲ್ಲಾಂದರೆ ನನ್ನ ಜೀವನ ಮತ್ತು ನನ್ನ ಸೊಸೆಯ ಜೀವನ ಎಲ್ಲ ಹಾಳು ಮಾಡ್ತಾನೆ ಮತ್ತು ಈ ಥರ ನಾನು ನಾನು ತಾಂಡವನ ಅಂದುಕೊಂಡೇ ಇರಲಿಲ್ಲ ಅಂತ ಒಂದು ಆಟೋವನ್ನು ಹತ್ತಿ ಆಟೋದಲ್ಲಿ ಹೋಯ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಬೇಗ ಹೋಗಪ್ಪ ಬೇಗ ಹೋಗಪ್ಪ ಎಂದು ಡ್ರೈವರ್ನ ತಲೆ ತಿಂತಿರ್ತಾಳೆ. ಅದೇ ಸಂದರ್ಭದಲ್ಲಿ ಮುಂದೆ ಹೋಯ್ತಿರುವ ಒಬ್ಬ ವ್ಯಕ್ತಿಗೆ ಡ್ರೈವರ್ ಏಕೆ ಏಕೆ ಆಟೋದಿಂದ ಗುದ್ದು ಬಿಡ್ತಾನೆ. ಇದೇ ಸಂದರ್ಭದಲ್ಲಿ ಒಂದು ಕ ಒಂದು ಕ್ರಿಯೇಟ್ ಆಗುತ್ತೆ. ಏನಪ್ಪ ಅಂದರೆ, ಆ ವ್ಯಕ್ತಿ ಆಟೋದವನ್ನ ಹಿಡಿದು ನಿಲ್ಲಿಸಿ ಪೊಲೀಸ್ ಹತ್ರ ಕರ್ಕೊಂಡು ಹೋಗ್ತಾನೆ. ಸರ್, ಏಕೆ ಏಕೆ ನೋಡಿ ಸರ್, ಯಾವ ಥರ ಬಂದು ಗುದ್ದುಬಿಟ್ರು, ಇದರಿಂದ ನನಗೆ ಎಷ್ಟು ಹಿಂಸೆ ಆಗಿದೆ ಮತ್ತು ಇದರ ಹಣ ಯಾರು ಕಟ್ಕೊಡ್ತಾರೆ ಅಂತ ಹೇಳ್ತಾರೆ. ಆಗ ಪೊಲೀಸ್ ಕೇಳ್ತಾನೆ, ಯಾಕಪ್ಪ ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀಯಾ, ಯಾಕೆ ಗೊತ್ತಾಗಲ್ಲ ನಿನಗೆ, ಹಿಂದೆ ಮುಂದೆ ಯಾರು ಹೋಗ್ತಾರೆ ಅಂದ ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಆ ಡ್ರೈವರ್, ಸರ್ ನಾನು ಆರಾಮಾಗಿ ಗಾಡಿ ಓಡಿಸ್ತಾ ಇದ್ದೀನಿ, ಈ ಅಮ್ಮ ಈ ಆಟೋನ ಹತ್ತ ತಕ್ಷಣದಿಂದ ನನ್ನನ್ನು ಒಂದೇ ಸಮಕ್ಕೆ ಸ್ಪೀಡಾಗಿ ನಡಿ ಸ್ಪೀಡಾಗಿ ನಡಿ ಅಂತ ಅಂತಿದ್ದಾಳೆ, ಏಕೆ ಏಕೆ ಈ ಥರ ಆಗ್ಬಿಟ್ಟಿದೆ ಸರ್ ಅಂತಂತಾರೆ. ಅದೇ ಸಂದರ್ಭದಲ್ಲಿ ಯಾಕಮ್ಮ ಏನಾಗಿದೆ ನಿನಗೆ, ಈ ಥರ ಎಲ್ಲ ಗಾಡಿ ಓಡಿಸ್ತಾರ, ಬೇರೆಯವ್ರಿಗೂ ತೊಂದರೆ ಆಗೋ ರೀತಿ ಅಂತ ಹೇಳಿದಾಗ, ಇಲ್ಲ ಸರ್, ನನಗೆ ಈಗ ಒಂದು ದೊಡ್ಡ ಇಂಪಾರ್ಟೆಂಟ್ ಕೆಲಸ ಇದೆ ಸರ್, ಅದಕ್ಕೆ ನಾವು ಹೋಗ್ತಾ ಇದ್ದಿದ್ದೀನಿ, ಇಲ್ಲ ಅಂದರೆ ನಾನು ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ, ನಾನು ಏನಾರು ಮಾಡಿ ನಾನು ಇಲ್ಲಿಂದ ನಾವು ಹೊರಡಲೇಬೇಕು ಸರ್, ಪ್ಲೀಸ್ ಸರ್, ನನಗೂ ಸ್ವಲ್ಪ ಹೆಲ್ಪ್ ಮಾಡಿ ಸರ್ ಅಂತ ಕೇಳ್ಕೊಳ್ತಾರೆ. ಆಗ ಆ ಸ್ಕೂಟ್ರ ವ್ಯಕ್ತಿ ಏನಿರ್ತಾನೆ, ಏನಮ್ಮ ಏಕೆ ಏಕೆ ಹೋಗ್ತೀನಿ ಅಂತ ಹೇಳ್ತೀಯಾ, ನನಗೆ ನನ್ನ ಗಾಡಿಗೆ ಎಷ್ಟೊಂದು ಡ್ಯಾಮೇಜ್ ಆಗಿದೆ, ಇದನ್ನೆಲ್ಲ ತುಂಬಿಸ್ಕೊಡೋರು ಯಾರು, ಇದಕ್ಕೆ ಹಣ ಕೊಡೋರು ಯಾರು ಅಂತ ಕೇಳ್ತಾಳೆ. ಇದೇ ಸಂದರ್ಭದಲ್ಲಿ ನನ್ನ ಹತ್ರ ಈಗ ಹಣ ಇಲ್ಲ ಕಣಪ್ಪ, ನಾನು ಈ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗಲೇಬೇಕು, ಬೇಕಾದರೆ ತಗೋ ನನ್ನ ಬಳೆನ, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಬಳೆ ಇದು ಎಂದು ಆ ವ್ಯಕ್ತಿಗೆ ಕೊಡ್ತಾಳೆ. ಅಯ್ಯೋ ಏನಮ್ಮ ನಿಂದು, ಆಯಿತು ಹೋಗುವೆ ಇರು ಅಂತ ಹೇಳ್ತಾರೆ. ಸರ್ ಇಲ್ಲ ಸರ್, ನಾನು ಬೇಗ ಹೋಗಲೇಬೇಕು ಸರ್, ಏನಾರು ಮಾಡಿ ಪ್ಲೀಸ್ ಸರ್ ಪ್ಲೀಸ್ ಸರ್ ಅಂತಾರೆ. ಹಾಗೆಲ್ಲ ನಿನ್ನ ಕಳಿಸ್ಬಿಡೋಕ್ಕಾಗಲ್ಲ ಕಣಮ್ಮ, ಇದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬೇಕು, ಹಾಗೆಯೇ ನಮ್ಮಿಂದ ಏನು ತಪ್ಪಿಲ್ಲ ಅಂತ ಬರ್ಕೊಡ್ಬೇಕು ನೀವು ಅಂತಾರೆ. ಸರ್ ಆಮೇಲೆ ಏನು ಬೇಕಾದ್ರೂ ಬರ್ಕೊಡಿ ಸರ್ ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಕಡೆ ಭಾಗ್ಯ ಸುಂದ್ರಿ ಹತ್ರ ವಿಚಾರಿಸ್ತಿರ್ತಾಳೆ, ಏ ನಮ್ಮ ಪೂಜೆಯಲ್ಲಿ ಎಲ್ಲೋಗಿದ್ದಾಳೆ, ಅವ್ರನ್ನ ಏನು ಮಾಡಿದ್ರಿ ಅಂತ ಕೇಳ್ತಿರ್ತಾರೆ. ಯಾಕೆ ಇಲ್ಲ ಪೂಜೆ, ಇಲ್ಲ ಭಾಗ್ಯಕ್ಕ ನಾನೇನು ಮಾಡಿಲ್ಲ, ಪೂಜಾ ಈಗ ಆರಾಮಾಗಿದ್ದಾಳೆ, ನಾವು ಏಕೆ ಏಕೆ ಬೇಕು ಬೇಕು ಅಂತ ನಾವು ಮಾಡಲಿಲ್ಲ, ಇದೆಲ್ಲ ಶ್ರೇಷ್ಠದ ಕೆಲಸ ಅಂತ ಹೇಳ್ತಾಳೆ. ಹೌದಾ, ಶ್ರೇಷ್ಠದಿಂದ ಇದೆಲ್ಲ ಕೆಲಸ ನಾವೇ ಅಂದ್ಬಿಟ್ಟು ಅವರ ಮಾವ ಮತ್ತು ಭಾಗ್ಯ ಇಬ್ಬರು ಸೇರಿ ಏನಾದರೂ ಆ ಮದುವೆಗೆ ಹೋಗಿ ಅಲ್ಲಿ ಅವಳನ್ನ ಏನಕ್ಕೆ ಈ ಥರ ಮಾಡಿದಾಳೆ ಅಂತ ಕೇಳೋಣ ಅಂದ್ಬಿಟ್ಟು ನಡೀರಿ ಮಾವ ಅಂತ ಹೇಳ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಸುಂದರಿ ಆಲೋಚನೆ ಮಾಡ್ತಾಳೆ, ಅಯ್ಯೋ ಇದೇನಪ್ಪ ಇದು, ಏಕೆ ಏಕೆ ಇವರು ಚೌಟ್ರಿಗೆ ಹೋಗ್ತೀನಿ ಅಂತ ಹೇಳ್ತಿದಾರಲ್ಲ, ಅಲ್ಲೋಯ್ತು ಅಂದರೆ ಈ ಭಾಗ್ಯಕ್ಕನಿಗೆ ಏನೆಲ್ಲ ಹಿಂಸೆ ಆಗ್ಬೋದು ಮತ್ತು ಅಲ್ಲಿ ಮದುವೆ ಆಯ್ತಿರುವ ಗಂಡು ಇವರ ಗಂಡ ಅಂತ ಗೊತ್ತಾದ ತಕ್ಷಣ ಅವರು ಏನೆಲ್ಲ ಮಾಡ್ಬೋದು, ಛೇ ಪಾಪ ಈ ಅವ್ರನ್ನ ಹೋಗೋದನ್ನು ನಾನು ಏನಾರು ಮಾಡಿ ತಡಿಬೇಕು ಅಂತ ಹೋಯ್ತಿರ್ತಾಳೆ. ಆಗ ಭಾಗ್ಯ ಭಾಗ್ಯ ನಿಲ್ಲು ಭಾಗ್ಯ ನಿಲ್ಲು ಭಾಗ್ಯ, ಒಂದು ವಿಷಯ ಹೇಳಬೇಕು ನಿಂಗೆ ಅಂತ ಹೇಳಿ ಹೇಳ್ತಾಳೆ. ಅದೇ ಸಮಯದಲ್ಲಿ ನೀ ಯಾವ ವಿಷಯನೂ ಹೇಳೋದು ಬೇಡ, ನಮ್ಮ ಪೂಜನ್ನ ಈಗಲೇ ಆಲ್ರೆಡಿ ಯಾಮಾರಿಸಿದೀಯ ಮತ್ತು ಅದನ್ನು ಶ್ರೇಷ್ಠ ಅಂತ ಹೇಳ್ತಿದೀಯ, ನಾವು ಅಲ್ಲೇ ಹೋಗಿ ಕೇಳ್ತೀವಿ ಎಲ್ಲನೂ ಅಂತ. ಇಲ್ಲ, ನಿನಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ, ಇದನ್ನೆಲ್ಲ ನಾವು ಮಾಡಿದ್ದಲ್ಲ, ಶ್ರೇಷ್ಠ ಎಲ್ಲ ಮಾಡಿದ್ದು, ಮತ್ತು ಶ್ರೇಷ್ಠನ ಆ ಗಂಡನ ತಂದೆ ತಾಯಿ ನಾವಲ್ಲ, ನಾವೆಲ್ಲ ಫೇಕು ಅಂತ ಹೇಳ್ತಾರೆ. ಅಯ್ಯೋ ಫೇಕಾ, ನೀವು ತಂದೆ ತಾಯಿನೂ ಫೇಕ್ ಮಾಡ್ತೀರಾ ಅಂತ ಭಾಗ್ಯ ಆಶ್ಚರ್ಯ ಆಯ್ತಾಳೆ. ಮತ್ತೊಂದು ಕಡೆ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಹಂಗೋ ಹಿಂಗೋ ಮಾಡಿ ದ ಚೌಟ್ರಿ ಹತ್ರ ಕುಸುಮ ಬರ್ತಾಳೆ. ಅದೇ ಸಂದರ್ಭದಲ್ಲಿ ಅಯ್ಯೋ ಈ ಸತ್ಯ ನನಗೆ ಮೊದಲೇ ಗೊತ್ತಿದ್ದರೆ ನಾನು ಆವಾಗಲೇ ಆ ಮದುವೆನ ತಡೆಯಬೋದಾಗಿತ್ತು, ಈಗ ಏನಾಗಿದ್ದೋ ಏನೋ, ಆಲ್ರೆಡಿ ಈಗ ಫೋನ್ ಮಾಡಿರ್ತಾರೆ ಶ್ರೇಷ್ಠನ ತಂದೆ ತಾಯಿಗೆ. ಅದೇ ಸಂದರ್ಭದಲ್ಲಿ ಮದುವೆ ಆಗೋಯ್ತಾ ಅಂತ ಹೇಳಿದಾಗ, ಇಲ್ಲ ಕುಸುಮ ಅವರೇ, ಇನ್ನೂ ಶಾಸ್ತ್ರೀಯ ಸಂಪ್ರದಾಯ ಎಲ್ಲ ನಡೀತಿದೆ, ನನ್ನ ಮಗಳದ್ದು ಒಂದೇ ಹಠ, ಏನಾರ ಮದುವೆ ಆಗಲಿಲ್ಲ ಅಂದರೆ ಸತ್ತೋಗ್ತೀನಿ ಅಂತ ಹೇಳ್ತಿದ್ದಾರೆ ಅಂತ, ನಾನು ಈಗ ಏಕೆ ಏಕೆ ನನ್ನ ಮದುವೆ ನನ್ನ ಮಗಳ ಮದುವೆ ಆಗಲೇಬೇಕು, ಇಲ್ಲಾಂದರೆ ಅವಳು ಸಾವನ್ನು ನೋಡಬೇಕಾಯ್ತದೆ ನಾವು, ಏನಾರು ಆಗಲಿ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಡ್ತಾರೆ. ಇದೇ ಸಂದರ್ಭದಲ್ಲಿ ಅದನ್ನು ನೆನೆಸ್ಕೊಂಡು ಅಯ್ಯೋ ಏನಾಗಿದೆ ಏನೋ, ಮದುವೆ ಎಲ್ಲ ನಡೆದೋಯ್ತೋ ಇಲ್ವೋ, ಗಾಬರಿ ಆಗ್ಬಿಡ್ತಾರೆ. ಗಾಬರಿ ಆದ ಸಂದರ್ಭದಲ್ಲಿ ಈ ವಿಷಯ ಎಲ್ಲ ಗೊತ್ತಿದ್ರೆ ನಾನು ಮೊದಲೇ ನಿಲ್ಲಿಸ್ತಿದ್ದೆ ಅಂದ್ಬಿಟ್ಟು ಚೌಟ್ರಿ ಹತ್ರ ಬರುವ ಸಂದರ್ಭದಲ್ಲಿ ಅಲ್ಲಿ ಬೌನ್ಸರ್ಗಳೆಲ್ಲ ನಿಂತಿರ್ತಾರೆ. ಅಯ್ಯೋ ಇದೇನಪ್ಪ ಇದೆಲ್ಲ ಬೌನ್ಸರ್ಗಳೆಲ್ಲ ನಿಂತವ್ರಲ್ಲ ಅಂದ್ಬಿಟ್ಟು ನೀ ಯಾರಮ್ಮ ಅಂತ ಕೇಳ್ತಾರೆ. ಅಯ್ಯೋ ನಾನು ಈಗ ಏಕೆ ಏಕೆ ನನ್ನ ಮದುವೆ ನಿಲ್ಲಿಸ್ಬೇಕಲ್ಲಪ್ಪ, ಏನಪ್ಪ ಮಾಡೋದು ಅಂತ ಅನ್ಕೊಂಡಿರ್ತಾರೆ ಸ್ನೇಹಿತರೆ. ಮತ್ತು ಒಂದು ಕಡೆ ಭಾಗ್ಯಲಕ್ಷ್ಮಿ ಬರ್ತಾ ಇರ್ತಾರೆ ಮತ್ತು ಮತ್ತೊಂದು ಕಡೆ ಕುಸುಮ ಅವರು ಕೂಡ ಆಲ್ರೆಡಿ ಚೌಟ್ರಿಗೆ ಬಂದಿದ್ದಾರೆ. ಪೂಜಾ ಆಟೋ ಹತ್ತಿ ಬರ್ತಿದ್ದಾಳೆ. ಇದು ಈ ತಾಂಡವನ ಮದುವೆ ನಡೆಯುತ್ತದ ಅಥವಾ ನಡೆಯಲ್ವಾ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿಯೋಣ ಸ್ನೇಹಿತರೆ. ಹಾಗೂ ನಾವು ಇದೇ ಹೊಸ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.